ಆರೋಗ್ಯವಾಗಿರುವ ಸಾಮಾನ್ಯ ಪುರುಷರ ಲೈಂಗಿಕ ಸಂಯೋಗದ ಅವಧಿ ಕುರಿತಾಗಿ ವೈಜ್ಞಾನಿಕ ಅಧ್ಯಯನಗಳು ಕೆಲವಿವೆ. ವ್ಯಾಪಕ ಅಧ್ಯಯನಗಳನ್ನು ನೋಡಿದರೆ ಸಾಮಾನ್ಯವಾಗಿ 3-7 ನಿಮಿಷಗಳವರೆಗೆ ಸೆಕ್ಸುವಲ್ ಇಂಟ್ರಾವ್ಯಾಜೈನಲ್ ಸಂಯೋಗ, ವ್ಯಾಜೈನಲ್ ಸಂಯೋಗ ಕಂಡುಬರುತ್ತದೆ. 1-2 ನಿಮಿಷದ ಸಂಯೋಗವನ್ನು ಬಹುಮಟ್ಟಿಗೆ ತೀವ್ರ ಸ್ವಲ್ಪ ಎಂದು ಪರಿಗಣಿಸುತ್ತಾರೆ. 10-30 ನಿಮಿಷದ ಸಂಯೋಗವನ್ನು ತೀವ್ರ ದೀರ್ಘ ಎಂದು ಹೇಳುತ್ತಾರೆ. ಜಾಗತಿಕ ತಜ್ಞರ ಸಮೀಕ್ಷೆಯ ಪ್ರಕಾರ 7-13 ನಿಮಿಷಗಳ ನಡುವಿನ ಸಂಯೋಗವನ್ನು ಅತೃಪ್ತಿಕರ ಎಂದು ಕಂಡುಹಿಡಿದಿದ್ದಾರೆ. ಬಹುಭಾಗದ ಅಧ್ಯಯನಗಳಲ್ಲಿ ಮುಖ್ಯವಾಗಿ ವೇಜಿನಿಯಲ್ ಇಂಟ್ರೋಮಿಷನ್ ಆರಂಭದಿಂದ ಎಜಾಕುಲೇಷನ್ ಮಗಧರ್ಮ ವರೆಗೆಗಿರುವ ಸಮಯ ELT ಬಳಸಲಾಗುತ್ತದೆ. ಒಂದು ಬಹುದೇಶ ಅಧ್ಯಯನದಲ್ಲಿ Holland, United Kingdom, Spain, Turkey, USA ಸದೃಢ ದಾಂಪತ್ಯ ಸಂಬಂಧದಲ್ಲಿನ ಪುರುಷರಿಗೆ ಮಧ್ಯಮ 5.4 ನಿಮಿಷದ ELT ಕಂಡುಬಂತು. ವಯಸ್ಸು ಹೆಚ್ಚಾಗುವಂತೆ ಈ ಅವಧಿ ಕಡಿಮೆಯಾಗುತ್ತದೆ. 18-30 ವರ್ಷದವರಲ್ಲಿ 6.5 ನಿಮಿಷ, 50-51 ವರ್ಷಗಳು ಮೀರಿ 4.3 ನಿಮಿಷವಾಗಿದೆ. ಟರ್ಕಿ ದೇಶದಲ್ಲಿನ ಪುರುಷರು ಇತರ ದೇಶಗಳಿಗಿಂತ ELT ಗಾತ್ರದಲ್ಲಿ ಕನಿಷ್ಠ ಮಧ್ಯಮ 3.7 ನಿಮಿಷ ಕಂಡುಬಂದಿದ್ದು ಸಾಕಷ್ಟು ಅಂತರವಿದೆ. ಭಾರತೀಯ ಸುತ್ತಣ ಅಧ್ಯಯನ ಮಾಹಿತಿ ಅಪೂರ್ಣವಾಗಿರುವುದರಿಂದ ಯಥಾರ್ಥ ಸರಾಸರಿಯನ್ನು ಹೇಳಲು ಸಂಕಷ್ಟ. ಆದರೂ ಒಂದು ಭಾರತೀಯ ಪೈಲಟ್ ಅಧ್ಯಯನದಲ್ಲಿ ಸಾಮಾನ್ಯ ಪುರುಷರಿಗೆ ಸರಾಸರಿ 582 ಸೆಕೆಂಡು, ಸುಮಾರು 9.7 ನಿಮಿಷ ELT ಆಗಿದೆ ಎನ್ನಲಾಗಿದೆ. ಇತರ ಕೆಲವು ಸಮೀಕ್ಷೆಗಳಲ್ಲಿ ಭಾರತದ ಪುರುಷರು ತ್ವರಿತ ಇಜಾಕ್ಯುಲೇಟ್ ಹೊಂದುತ್ತಾರೆ ಎಂಬ ಸೂಚನೆಗಳಿವೆ. ಆದಾಗ್ಯೂ ಜಾಗತಿಕವಾಗಿ 5-10 ನಿಮಿಷಗಳ ಮಧ್ಯಭಾಗ ಕಂಡುಬರುತ್ತದೆ ಎಂದು ಸಾರ್ವಜನಿಕ ಧೋರಣೆ ಇದೆ. ಪೂರ್ವಭಾವನ Foreplay ಎಂದರೆ ಏನು? ಪೂರ್ವಭಾವನ Foreplay ಎಂಬುದು ಲೈಂಗಿಕ ಕ್ರಿಯೆಯ ಪೂರ್ವಭಾಗದಲ್ಲಿ ಜೋಡಿಯರು ನಡೆಸುವ ದೇಹ ಮತ್ತು ಮನಸ್ಸನ್ನು ಸಂವೇದನಾರ್ಹ ಸ್ಥಿತಿಗೆ ತರುವ ಪ್ರೇಮ ಪೂರ್ವಭಾವನ ಕ್ರಿಯೆಗಳ ಸಾಲು. ಪೂರ್ವಭಾವನವು ಪರಸ್ಪರ ಮಾಂಡಲಿಕ ಸ್ವೈಚ್ಛಿಕ ಕ್ರಿಯೆಗಳಾಗಿದ್ದು ಪ್ರೇಮಭರಿತ ಸಂಬಂಧ, ಸುತ್ತು ಮುಸುಕುವಿಕೆ, ಮನೋವೈಜ್ಞಾನಿಕ ಬಾಂಧವ್ಯ ಬಿಗಿಗೊಳಿಸುವುದು ಮುಂತಾದುದನ್ನು ಒಳಗೊಂಡಿರುತ್ತದೆ. ಪೂರ್ವಭಾವನದ ಉದಾಹರಣೆಗೆ ಕೆಲವು ಸಾಮಾನ್ಯ ಕ್ರಮಗಳು: ಚುಂಬಿಸುವಿಕೆ, ಮುಖ ಹಾಗೂ ದೇಹದ ವಿವಿಧ ಭಾಗಗಳಲ್ಲಿ ಮೃದುವಾಗಿ ಚುಂಬಿಸುವುದು ಹಗಲುಮದುರವೇ ದಿನ ಸಂದೇಶ ಉಂಟುಮಾಡುತ್ತದೆ. ಸಂವೇದನಾರ್ಹ ಸ್ಪರ್ಶ, ಪರಸ್ಪರ ಹತ್ತಿಕೊಳ್ಳುವುದು, ಮೃದುವಾಗಿ ದೇಹದಲ್ಲಿಳಿಸುವ ಮಸಾಜ್, ಇವು ಲುಬ್ರಿಕೇಶನ್, ಯೋನಿಯಲ್ಲಿ ಲುಬ್ರಿಕೇಶನ್ ಹೆಚ್ಚಿಸಲು ಸಹಾಯಕ. ಆನಂದಮಯ ಸಂವಾದ, ಭಾವನಾತ್ಮಕ ಬೆಂಬಲ, ಲಹರಿ ಸ್ಪಂದನೆ ನಡೆಸಿಕೊಳ್ಳುವುದು, ಇದು ಮಹಿಳೆಯ ಭದ್ರತೆಯ ಸಂದೇಶ ನೀಡುತ್ತದೆ. ಈ ಪ್ರಾಥಮಿಕ ಪೂರ್ವಭಾವನಾ ಕ್ರಮಗಳು ದೇಹೀಯವಾಗಿ ವಾಸ್ತವಿಕ ಉತ್ಸಾಹಕ್ಕಿಟ್ಟು ಮಾಡಲು, ಯೋನಿಯ ಲುಬ್ರಿಕೇಶನ್ ಮತ್ತು ಕ್ಲೈಟೋರಿಸ್ ಉದ್ದೀಕರಣಕ್ಕೆ ಸಹಕಾರಿಯಾಗುತ್ತವೆ. ಮೃದು ಮಸಾಜ್ ಅಥವಾ ಮುದ್ದು ಮಾಡಿಕೊಳ್ಳುವುದರಿಂದ ಯೋನಿಯ ರಕ್ತ ಪ್ರವಾಹ ಹೆಚ್ಚುತ್ತದೆ. ಇದು ಪ್ರೇಮಕ್ರಿಯೆಯ ಅನುಕೂಲಕರ ಪರಿಸ್ಥಿತಿಯನ್ನು ಕಾಪಾಡಲು ನೆರವಾಗುತ್ತದೆ. ಇದರ ಜೊತೆಗೆ ಸಂಗಾತಿಯ ಜೊತೆ ಸಂವೇದನಾತ್ಮಕ ಸಂದುರ್ವಾಗಣೆಯು ಭಾವನಾತ್ಮಕ ಹತ್ತಿರತೆಗೆ ಸಹಾಯಕ, ಜೋಡಿಗಳ ಮಧ್ಯದ ಆತ್ಮೀಯತೆಯನ್ನು ಬಲಪಡಿಸುತ್ತದೆ. ಮಹಿಳೆಯರ ತೃಪ್ತಿಗೆ ಪೂರ್ವಭಾವನದ ಪಾತ್ರ.
ಪೂರ್ವಭಾವನವು ಮಹಿಳೆಯ ಲೈಂಗಿಕ ತೃಪ್ತಿಗೆ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಕೃತಕವಾಗಿ ಮಹಿಳೆಯರು ಹೆಚ್ಚು ಸಮಯ ತೆಗೆದು ಉತ್ಸಾಹ ಮಟ್ಟದ ನಂತರ ಮಾತ್ರ ಶೃಂಗಾರಾವಸ್ಥೆಗೆ ತಲುಪುತ್ತಾರೆ. ಸರಕಾರಗಳಲ್ಲಿ ವರದಿಯಾದಂತೆ ಮಹಿಳೆಯರು ಎಕ್ಸೈಟ್ಮೆಂಟ್ ಉತ್ಸಾಹ ತಲುಪಲು ಗಂಡನಿಗಿಂತ ಹೆಚ್ಚು ಸಮಯ ಬೇಕಾಗುತ್ತದೆ. ಪೂರ್ವಭಾವನದ ವೇಳೆ ಯೋನಿಯಲ್ಲಿನ ರಕ್ತ ಪ್ರವಾಹ ಹೆಚ್ಚುದು. ಈ ಮೂಲಕ ಯೋನಿ ಸ್ವಯಂಚಾಲಿತವಾಗಿ ಲುಬ್ರಿಕೇಶನ್ ಆಗಿ ಸುವಿಧಾನಕಾರಿಯಾಗುತ್ತದೆ. ಪೂರ್ವಭಾವನದಲ್ಲಿ ರಕ್ತಧಮನಿ ತುಂಬಿದ ಕ್ಲೈಟೋರಿಸ್ ಉದ್ದೀಕೃತವಾಗುತ್ತದೆ. ಮಹಿಳೆಯರು ಉತ್ಸಾಹಕ್ಕೆ ಹೆಚ್ಚು ಸಮಯ ಬೇಕಾದರೂ ಪೂರ್ವಭಾವನದ ವೇಳೆ ಉಂಟಾಗುವ ಲುಬ್ರಿಕೇಶನ್ ಸಂಯೋಗವನ್ನು ಮೃದುಗೊಳಿಸುತ್ತದೆ. ಚುಂಬಿಸುವಿಕೆ, ಮಸಾಜ್ ಮತ್ತು ಮುದ್ದುಗಳು ಮಹಿಳೆಯ ಯೋನಿಯ ಸ್ರವಣ ಲುಬ್ರಿಕೇಶನ್ ಅನ್ನು ಸಹಕಾರಿ. ರಾ. ರೂತ್ ಹೆಸರಲ್ಲಿ ಒಂದು ವರದಿ, ಹಲವು ಮಹಿಳೆಯರಿಗೆ ಲುಬ್ರಿಕೇಶನ್ ಸಿದ್ಧಗೊಳ್ಳಲು ಚುಂಬನ ಮತ್ತು ಮೃದುವಾದ ಸ್ಪರ್ಶ ಅತ್ಯಂತ ಅಗತ್ಯ. ಪೂರ್ವಭಾವನದಲ್ಲಿ ಗಂಡನ ಮಾರ್ಗದರ್ಶನ ಮತ್ತು ಸಮಯ ಮುಖ್ಯವಾಗಿರುತ್ತದೆ. ಈ ಸಮಯದಲ್ಲಿ ಗಂಡನ ಹಿತೈಷಿತದ ಮೆಚ್ಚುಗೆ ಮಹಿಳೆಯ ಭಾವನಾತ್ಮಕ ಭದ್ರತೆಯನ್ನು ಒದಗಿಸುತ್ತದೆ. ಉಕ್ಕರು ಮುಂದೆ ತಲೆಗೆ, ಹಿಂದೆ ಕೆಳಗೆ ಎ ಯಾ ಸಿರಮೇವ ಎ ಎಂಬ ದಣಿಮೆಗೊಳ್ಳದ ಭಾವನೆಯನ್ನು ನೀಡುತ್ತದೆ. ಮೆದುಳಲ್ಲಿ ಒದಗುವ ಮನೋವಿಕಾಸುರಸ ಚೆಂಡಿನ ಬೆಂಕಿಯೇ ಶ್ರೋಣಿಯ ಲೈಂಗಿಕ ಉತ್ಸಾಹ. ಪೂರ್ವಭಾವನದಿಂದ ಉಂಟಾಗುವ ಈ ಸಂವೇದನಾ ಯಾನದೊಂದಿಗೆ ಮಹಿಳೆಯ ದೇಹ ಸಂಪೂರ್ಣ ಉತ್ಸಾಹಕ್ಕೆ ತಲುಪುತ್ತದೆ. ಮಹಿಳೆಯರ ದೇಹಿಯ ಸ್ವಭಾವಿ ಪ್ರಯೋಜನಗಳು. ಒಂದು ಇತ್ತೀಚಿನ ಅಧ್ಯಯನದಲ್ಲಿ ಮಹಿಳೆಯರ ಸರಾಸರಿ ಶೃಂಗಾರಾವಧಿ 13.4 ನಿಮಿಷ ಎಂದು ಕಂಡುಬಂದಿದೆ. ಅಂತಹ ಅಧ್ಯಯನದಲ್ಲಿ 17% ಮಹಿಳೆಯರು ಒಮ್ಮೆಗೂ ಆದಕಾರಣ ಶೃಂಗಾರಾನುಭವವನ್ನು ಹೊಂದಿರಲಿಲ್ಲ ಮತ್ತು ಬಹುಮಹಿಳೆಯರಿಗೆ ಕೇವಲ ಪೆನೋವೆಜೈನಲ್ ಸಂಯೋಗದಿಂದ ತೃಪ್ತಿಯೂ ಆಗಲಿಲ್ಲ. ಹೆಚ್ಚಿನ ಶೃಂಗಾರಕ್ಕಾಗಿ ವಿವಿಧ ಸ್ಥಿತಿಗಳು ಮತ್ತು ತಂತ್ರಗಳು ಸಹಾಯಕವೆನ್ನಿಸಲಾಗಿದೆ. ಇದರರ್ಥ ಕೇವಲ ಸಂಯೋಗ ಸಾಗಿಸುವುದೇ ಎಲ್ಲವೂ ಅಲ್ಲ. ಪೂರ್ವಭಾವನಾ ಹಾಗೂ ಸೃಜನಶೀಲ ಸಂಪರ್ಕವು ಮಹಿಳೆಯ ತೃಪ್ತಿಗಾಗಿ ಅತ್ಯಧಿಕ ಮುಖ್ಯ. ಬಹುಮಹಿಳೆಯರ ಶೃಂಗಾರಾಂಶಕ್ಕೆ ಕೇವಲ ಸಂಯೋಗವೇ ಸಾಕಾಗಲಿಲ್ಲ. ಹೆಚ್ಚಿನ ಶೃಂಗಾರಕ್ಕೆ ವಿಭಿನ್ನ ಶರೀರದ ಸ್ಥಿತಿಗಳು ಮತ್ತು ಪರಸ್ಪರ ಅನುಕರಣೆ ಅವಶ್ಯಕವಾಗಿದೆ. 2020ರ ಅಭ್ಯಾಸದ ವರದಿ, Penovaginal intercourse was insufficient to reach orgasm in the majority, in whom it was facilitated by certain positions and maneuvers ಎಂದಿತ್ತು. ಹೀಗಾಗಿ ಮಹಿಳೆಯ ತೃಪ್ತಿಗೆ ಪೂರ್ವಭಾವನವೇ ಅವಶ್ಯಕತೆಯಲ್ಲ, ಆದರೆ ಪೂರ್ವಭಾವನದ ಅರ್ಪಣೆ ಆ ಕ್ರಿಯೆಯನ್ನು ದೀರ್ಘಗೊಳಿಸಿ ಮತ್ತಷ್ಟು ತೃಪ್ತಿದಾಯಕವಾಗಿಸಬಹುದು. ವೈದ್ಯಕೀಯ ಆರೋಗ್ಯ ದೃಷ್ಟಿಕೋನ. ವೈದ್ಯಕೀಯವಾಗಿ ಸಹ ಪೂರ್ವಭಾವನ ಮಹತ್ವವು ಒಪ್ಪಿಗೆಯಾಗಿದೆ. ಸಾಕಷ್ಟು ಅಕಾಲಿಕ ಸ್ಖಲನ ಮನೆಯಿತ್ತು. ಫಾರ್ ಇನ್ಸ್ಟೆನ್ಸ್, ಗೈನಕಾಲಜಿಯ ಮಾನ್ಯ ಪತ್ರಿಕೆಯಲ್ಲಿ ಉಲ್ಲೇಖವಿದೆ, ಯೋನಿಯ ಪೂರ್ವಭಾವನ ಆರೋಚನ ರಹಿತವಾಗಿ ಸಂಯೋಗ ಆರಂಭಿಸಿದರೆ ಯೋನಿ ಸಂಪೂರ್ಣವಾಗಿ ವಿಸ್ತಾರಗೊಳ್ಳುವುದಿಲ್ಲ. ಯೋನಿಯ ಉನ್ನತ ಪರ್ಸೆಂಟ್ ತಕ್ಕ ರಕ್ತ ಪ್ರವಾಹವು ಕಾಣದೇ ಹೋದಾಗ ಅಬಂಪ್ ಡೈಸ್ಪೆರ್ಯೂನಿಯಾ ಮಾರ್ಗ ನೋವು ಉಂಟಾಗುತ್ತದೆ. ಆದ ಕಾರಣ ಸಂಪೂರ್ಣ ಉತ್ಸಾಹವಿಲ್ಲದೆ ಸಂಯೋಗ ಪ್ರಯತ್ನಿಸಿದರೆ ನೋವು, ಬೇಸತ್ತು ಹಣಗುಂಪು ಸಂಭವಿಸಬಹುದು.
ವೈದ್ಯಕೀಯ ಪರವಾಗಿ ಪೂರ್ವಭಾವನದ ದೃಷ್ಟಿ ಸಾಧನೆ ಅಥವಾ ಭೌತಿಕ ಹಾರ್ಮೋನಲ್ ತೊಂದರೆಗಳನ್ನು ಕೂಡ ಪರಿಗಣಿಸಬೇಕು. ಯೋನಿಯ ಕೋಲ್ ಮಾಸ್ಪಂಜ ಪೂರ್ಣವಾಗಿ ಮುಕ್ತವಾಗಿರದೆ ಹೋದರೆ ಎಡಿಡಿಸ್, ಕಿಂಡುವ ಅಥವಾ ಇತರ ಪುರಾಣದ ಸಮಸ್ಯೆಗಳು ಅಡ್ಡಿಪಡಿಸಬಹುದು. ಉತ್ತಮ ಲುಬ್ರಿಕೇಶನ್ ಕೆಲವು ಮಹಿಳೆಯರಿಗೆ ತೀವ್ರ ಒಣಗಣಿತ, ವ್ಯಾಜಿನಲ್ ಡ್ರೈನೆಸ್ ನೋವು ಉಂಟುಮಾಡಬಹುದು. ತಜ್ಞರು ಅವಶ್ಯಕವಾಗಿ ಪೂರ್ವಭಾವನಕ್ಕಾಗಿ ಸಮಯವನ್ನು ತೆಗೆದುಕೊಳ್ಳಲು ಸಲಹೆ ನೀಡುತ್ತಾರೆ. ತುದಿ, ಬೇಸರ ಅಥವಾ ಆಸ್ಪದ ದ್ರವ ಸಂಗ್ರಹಣೆಯ ಕೊರತೆ ಕಂಡುಬಂದರೆ ತೈಲಗಳು ಅಥವಾ ಲುಬ್ರಿಕೇಶನ್ಗಳನ್ನು ಉಪಯೋಗಿಸುವುದು ಸೂಕ್ತವಿದೆ. ಅಂತೆಯೇ ಗಂಡನಿಗೆ ಇಂದ್ರಾಣು ಉಬ್ಬಿಸುವೆಡೆ ಎರೆಕ್ಷನ್ ತಾಳುವಲ್ಲಿ ತೊಂದರೆ ಇದ್ದರೆ ವೈದ್ಯರು ಚಿಕಿತ್ಸೆ ಮತ್ತು ವಸ್ತುಪುಡಿ ಶಿಫಾರಸು ಮಾಡುತ್ತಾರೆ. ಭಾವನಾತ್ಮಕ ಸಂವಹನ ಮತ್ತು ಸಂಬಂಧದ ಮಹತ್ವ. ಉತ್ತಮ ಲೈಂಗಿಕ ಜೀವನದ ಗುಣಮುಖತೆಯನ್ನು ಯಾರೂ ಮಾನಸಿಕೋಭಾವಿಕ ಅಂಶಗಳನ್ನು ಮರೆತು ಹಗಲು ಕಣ್ಗೆ ಹೇಳಲಾರರು. ಸಂಪರ್ಕ ಮಧ್ಯೆ ಗೌರವ, ಭರವಸೆ ಮತ್ತು ಸರ್ಕಾರಿ ಸಂವಾದ ಅಗತ್ಯ. ಇತ್ತೀಚಿನ ಭಾರತೀಯ ಸಮೀಕ್ಷೆಯಲ್ಲಿ 81% ಮಹಿಳೆಯರು ತಮ್ಮ ಲೈಂಗಿಕ ಜೀವನದಲ್ಲಿ ಅಸಮಾಧಾನವಿದೆ ಎಂದು ಹೇಳಿದ್ದಾರೆ. 73% ಮಹಿಳೆಯರು ಶೃಂಗಾರ ತಲುಪಲು ಕಷ್ಟಪಡುತ್ತಾರೆ ಎಂದು ವರದಿಯಾಗಿದೆ. ಆದರೆ ಈ ಬಗ್ಗೆ ಗಂಡಸುಗಳ ಗಮನ ತುಂಡಾಗಿದ್ದು, 97% ಗಂಡಸು ಅವರು ಸಂಗಾತಿ ಸಹ ಶೃಂಗಾರವನ್ನು ಪಡೆಯುತ್ತಿಲ್ಲವೆಂದು ತಿಳಿಸುವುದಿಲ್ಲವೆಂದು ನಂಬಿದ್ದಾರೆ. ಅಂದರೆ ಪಾಲುದಾರರ ನಡುವೆ ಮುಕ್ತ ಸಂಭಾಷಣೆ ಇಲ್ಲದಿರುವುದೇ ತೃಪ್ತಿಯ ದೊಡ್ಡ ಅಡಚಣೆ. ದಾಂಪತ್ಯದಲ್ಲಿ ಮಾತುಕತೆ ಇಲ್ಲದಿದ್ದರೆ ನಿಮ್ಮ ಇಚ್ಛೆ, ಬಾಧೆಗಳನ್ನು ಹಂಚಿಕೊಳ್ಳಲು ಅವಕಾಶ ಇರುವುದಿಲ್ಲ. ಉತ್ತಮ ಸಂವಹನದ ಮೂಲಕ ಜೋಡಿ ಪರಸ್ಪರ ಸಮನ್ವಯ ಸಾಧಿಸಿ ಪೂರ್ವಭಾವನಕ್ಕೆ ಬೇಕಾದ ಸಮಯ ಏನು ಎಂದು ಬೆಳಗಿಸಿಕೊಳ್ಳಬೇಕು. ಸಂಸಾರದಲ್ಲಿ ಭಾವನಾತ್ಮಕ ಸಮನ್ವಯ ಬೆಳೆಸಿಕೊಳ್ಳುವುದು ಅಗತ್ಯ. ಪಠ್ಯಕೃತಿಗಳು ಸೂಚಿಸುವಂತೆ ಲೈಂಗಿಕ ತೃಪ್ತಿಯು ಒಟ್ಟು ಜೀವನ ಸಂತೋಷದ ಪ್ರಮುಖ ಅಂಶವಾಗಿದೆ. 2006ರ ಜಾಗತಿಕ ಅಧ್ಯಯನದಲ್ಲಿ ಲೈಂಗಿಕತೆಯ ಭೌತಿಕ ಮತ್ತು ಭಾವನಾತ್ಮಕ ತೃಪ್ತಿಯು ಸಮಗ್ರ ಸಂತೃಪ್ತಿಯ ಸೂಚ್ಯಂಕವೆಂದು ಕಂಡುಬಂದಿತ್ತು. ಸಾರ್ವತ್ರಿಕವಾಗಿ ಪಾರ್ಥಿವ ಭಾವನೆಯನ್ನು ಹೆಚ್ಚಿಸಲು ಕೆಳಗಿನ ವಿಷಯಗಳನ್ನು ಗಮನಿಸಿ. ವಿಶ್ವಾಸ ಮತ್ತು ಪ್ರೀತಿ ತುಂಬಿದ ಸಮಾಲೋಚನೆ ಮಾಡಿ. ಒಬ್ಬರ ಅಥವಾ ಇಬ್ಬರ ಆರಾಮದಾಯಕತೆಗಾಗಿ ಸಮಯ ಕಳೆಯಿರಿ. ಅನುಭವಗಳನ್ನು ಸೃಜನಶೀಲವಾಗಿ ಹಂಚಿಕೊಳ್ಳಿ. ಪೂರ್ವಭಾವನಕ್ಕೆ ಒಗ್ಗಟ್ಟು ಪಾಲುದಾರರ ಚಟುವಟಿಕೆಗಳು ಲೈಂಗಿಕ ಸಂಬಂಧವನ್ನು ಉತ್ತೇಜಿಸುವ ಮಹತ್ವದ ಭಾಗವೆಂಬುದನ್ನು ಮನಗಂಡು ಪರಸ್ಪರ ಆರಾಧನೆ, ಪ್ರೀತಿ ಮತ್ತು ಸಹಾನುಭೂತಿಯ ಮೂಲಕ ಆತ್ಮೀಯತೆಯನ್ನು ಗಟ್ಟಿಗೊಳಿಸಬೇಕು. ಪ್ರತಿ ಮಹಿಳೆಗೆ ಮತ್ತು ಪುರುಷನಿಗೆ ಹೊಂದಾಣಿಕೆಯ ಲೈಂಗಿಕ ಸಂಪರ್ಕವು ಸಂವಹನ, ಉತ್ತಮ ಪೂರ್ವಭಾವನ ಮತ್ತು ಪರಸ್ಪರ ಬೌದ್ಧಿಕ ಮನೆ ಮುಖ್ಯ. ಸೌಖ್ಯಕರ ಸಂಯೋಗದ ಅವಧಿ ಮತ್ತು ಎಷ್ಟ್ರಾಣ ಬೇಕು ಎಂಬುದು ಯಥಾರ್ಥ ಶರೀರ ಪ್ರಕೃತಿಯಿಂದ ಹಾಗೂ ಜೋಡಿ ಇವರ ವೈಯಕ್ತಿಕ ಅಗತ್ಯಗಳಿಂದ ಮಾತ್ರ ನಿಯಂತ್ರಿತ. ಸಾಮಾನ್ಯವಾಗಿ 5-10 ನಿಮಿಷಗಳೊಳಗಿನ ಸಂಯೋಗ ಈಗುವಾರ. ಆದರೆ ಗಟ್ಟಿ ಇಚ್ಛಿತ ಅವಧಿಯನ್ನು ಮೀರುವುದಕ್ಕಿಂತ ಪೂರ್ವಭಾವನದ ಮೂಲಕ ದೃಢ ಸೃಷ್ಟಿ ಮತ್ತು ಭಾವನಾತ್ಮಕ ಅಂತರ ಕಾಪಾಡುವುದು ಮುಖ್ಯ. ಯೋನಿಯ ತೃಪ್ತಿಗೆ ಪೂರ್ವಭಾವನ ಅವಶ್ಯಕ. Foreplay ಅವಧಿಯಲ್ಲಿ ತಾಳ್ಮೆ, ಸ್ಪರ್ಶ, ಭಾವನಾ ಕಥನ ಇವೆಲ್ಲವೂ ಸಂತೃಪ್ತಿಯ ಬೇಸಾಯಕ್ಕೆ ಪೂರಕ.
ಈಗಾಗಲೇ ಉಲ್ಲೇಖಿಸಿರುವಂತೆ ಉತ್ತಮ ಲೈಂಗಿಕ ಬದುಕು ಸಂಪೂರ್ಣ ಆಚರಣೆ, ಮಾನಸಿಕ ಸಂತೃಪ್ತಿ ಮತ್ತು ದಾಂಪತ್ಯ ಸಂಬಂಧದ ದೃಢತೆಯನ್ನು ಒದಗಿಸುತ್ತದೆ. ಸುದೀರ್ಘ ಸಂಯೋಗದ ಮಿತಿಯನ್ನು ಕಾಣುವುದಕ್ಕಿಂತ ಸಮತೋಲನ ಪೂರ್ವಭಾವನವನ್ನು ಒಳಗೊಂಡು ಮನದೇಹದ ಸಂಯೋಜನೆಯಲ್ಲಿ ತೃಪ್ತಿಯತ್ತ ಗಮನಹರಿಸುವುದು ಆರೋಗ್ಯಕರ. ಪಾಂಡಿತ್ಯಾಧಾರಿತ ದೃಷ್ಟಿಯಲ್ಲಿ ಯೋನಿಯ ಪ್ರರಿತಿಯಿಂದ ಸೈನ್ಯ ಮಾದರಿ ಸಂಭೋಗದ ವೇಳೆ ಸುಮಧುರ ಅನುಭವವಿರುವುದು ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಉತ್ತಮ ಜೀವನಗುಣವನ್ನು ನೀಡುತ್ತದೆ.